Hi friends, welcome to Cu Jagan vlogs. Friends, ನಾನು ಇವತ್ತು ದಾರಿಲಿ ಹೋಗ್ಬೇಕಾದ್ರೆ ಒಂದು ಕಾಡಾನೆ ಸಿಕ್ತು. ಕಾಡಾನೆ ಪಕ್ಕದಲ್ಲಿ ಎಷ್ಟೆತ್ತರ ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ ಅಂತೇಳಿ ಗೊತ್ತುಂಟ? ನೋಡಲಿಕ್ಕೆ ತುಂಬ ಸೌಮ್ಯ ಸ್ವಭಾವದ ಆನೆ, ಗೊತ್ತೇ ಆಗಲ್ಲ ಯಾವ ಆನೆ ಆಗಿರ್ಬೋದು ಅಂತ ನೀವು ಗೆಸ್ ಮಾಡಿ. ನಾನು ಮಾತ್ರ ನನಗೆ ತೋರಿಸ್ತೀನಿ, ಏನು ಮಾತಾಡ್ಸೋದಕ್ಕೇನು ಹೋಗಲ್ಲ ಅವ್ರನ್ನ. ಗುಂಡಣ್ಣ ನಮಸ್ಕಾರ.
ನಮಸ್ತೆ ನಮಸ್ತೆ.
ಏನು ಗುಂಡಣ್ಣ,
ಏನಿಲ್ಲ, ಹುಲಿ ಕಾರ್ಯಾಚರಣೆ ಬಂದಿದ್ವಿ.
ಹುಲಿ ಕಾರ್ಯಾಚರಣೆ ಬಂದಿದ್ದೀರಾ? Bhima bhima ಒಂದು ಕತೆ ಏನು? ಈ ಭೀಮ ಏಕೆ ಈ ಥರ?
ಇನ್ನೇನು ಮಾಡ್ತೀರಾ, ಈಗ ಇಲ್ಲಿ ನೀರಿಲ್ಲ,
ಮಳೆಗಾಲ ಆದರೂ ನೀರಿಲ್ಲಲ್ಲ.
ಮಳೆ ಬೇರೆ, ಸಿಕ್ಕಾಪಟ್ಟೆ ಮಳೆ.
ಹಾಂ, ಯಾಕೆ
ಅದು ಒಳ್ಳೆ ಮಳೆ ಹೊಡೆದ್ರೆ ಇನ್ನೂ ಖುಷಿ ಅವಕ್ಕೆ.
ಅವಕ್ಕೆ ಇನ್ನೂ ಖುಷಿ. ಅವನಿಗೆ ಹೆಚ್ಚು ಕಮ್ಮಿ ಎಷ್ಟೋ ವರ್ಷ ಆದ್ಮೇಲೆ ಈ ಥರ ಒಂದು ಚಾನ್ಸ್ ಸಿಕ್ಬಿಡ್ತಾ ಅಂತ
ಹ್ಞೂ ಒಳ್ಳೆ ಅದೃಷ್ಟ ಈಗ ಅದಕ್ಕೆ.
ನೋಡೋರಿಗೆ ಯಾರು ಇದು ಭೀಮ ಅಂತ ಹೇಳೋದಿಲ್ಲ ಈಗ, ನಿಜ ನಿಜವಾಗೂ ಕಾಡಾನೆ ಅಂತ ಹೇಳ್ತಾರೆ ಅಲ್ವಾ?
ಹ್ಞೂ
ಭೀಮಾ ನಮಸ್ತೆ. ಭೀಮಾ, ದಸರಕ್ಕೆ ಸೆಲೆಕ್ಟ್ ಆಗಿಬಿಟ್ಟು ಕಾರ್ಯಾಚರಣೆ ಬಂದಿದೆಯಾ? ಮತ್ತು ಫ್ರೆಂಡ್ಸ್ ನೋಡಿ, ನಮ್ಮ ಮಾವುತ ಕಾವಡಿಗಳು ಎಷ್ಟು ಕಷ್ಟಪಡ್ತಾರೆ ಅಂತೇಳಿ ನೋಡಿ. ದಸರಕ್ಕೆ ಆನೆ ಸೆಲೆಕ್ಟ್ ಆಗಿದ್ರು ಸಹ ದಸರಾ ಇನ್ನೇನೊಂದು ಎಂಟು ಹತ್ತು ದಿವಸ ಇದೆ, ಆದರೂ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಇದಕ್ಕೆ ಹೇಳೋದು ಶ್ರಮ ಪಡೋ ಜೀವಿಗಳು, ಶ್ರಮಜೀವಿಗಳು ಅಂತ ಹೇಳೋದು ಇದಕ್ಕೇನೆ. ನೋಡಿ, ಅವರು ದಸರಾಕ್ಕೆ ಆಯ್ಕೆ ಆಗಿದ್ದರು, ಕಾರ್ಯಾಚರಣೆ ತಂದಿದ್ದಾರೆ. ಹಿಂದಿನ ಕಾಲದಲ್ಲೆಲ್ಲ ದಸರಾಕ್ಕೆ ಆಯ್ಕೆ ಆದಂಥ ಆನೆಗಳನ್ನೆಲ್ಲ ಕಾರ್ಯಾಚರಣೆ ತರ್ತಾ ಇರಲಿಲ್ಲ. ಈಗ ನೋಡಿ, ನಮ್ಮ ಭೀಮನ ನೋಡೋಕ್ಕೆ ಒಂದು ತುಂಬ ಖುಷಿಯಾದಂಥ ವಿಚಾರ. ನೋಡಿ, ಅವ್ನ ಮೈ ಮೇಲೆ ಮಣ್ಣೆಲ್ಲ ನೋಡಿ. ನಾನು ಬರುವಾಗ ಎಷ್ಟು ಬೇಗ ಗೆಸ್ ಮಾಡ್ದೆ ಅಂತ ಹೇಳಿದ್ರೆ ಅಷ್ಟು ಬೇಗ ಮೇಯ್ತಿದ್ದೊಂದು ತಿರುಗಿ ಬಂದು ಏನೋ ತಗೊಬಂದಿರ್ತಾರೆ ಅಂತೇಳಿ ತಿಳ್ಕೊಂಡಿದ್ದಾನೆ. ನೋಡಿ, ಮಾತೆಲ್ಲ ಕೇಳಿಸ್ಕೊತಾ ಇದ್ದಾನೆ. ಭೀಮಾ ಭೀಮಾ ದಲ ಭೀಮಾ. ಹಾಂ, ಅಣ್ಣ ಫುಲ್ ಬ್ಯುಸಿಯಾಗಿದ್ದಾರೆ. ಅಣ್ಣಂದು ಕಾಲು ಪಾದಗಳು ನೋಡಿ, ಅಣ್ಣಂದು ಪಾದಗಳೆಲ್ಲ ನೋಡಿ. ಈಗ ಮೆಲ್ಲ ಏನೆಲ್ಲ ಮಾಡ್ತಾ ನೋಡಿ, ಅಲ್ಲಿ ಮುಂದ್ಗಡೆ ಮಣ್ಣಿಗೆಲ್ಲ ಮಾ ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಎಲ್ಲ ಕೆಸರು ಗಿಸರು ಆ ಸೊಪ್ಪನ್ನೆಲ್ಲ ಮೈ ಮೇಲೆ ಹಾಕೋತಾನೆ ನೋಡಿ. ಗುಂಡಣ್ಣನಿಗೆ ಒಂದು ಐದು ಗಂಟೆ ಕೆಲಸ ಇರ್ಬೋದು ಈಗ ತೊಳಿಲಿಕ್ಕೆ, ಭೀಮನ ಕಪ್ ಕಲರ್ ಮಾಡಲಿಕ್ಕೆ. ಹುಲಿ ಏನಾದರೂ ಟ್ರ್ಯಾಕ್ ಆಯ್ತಾ ಗುಂಡಣ್ಣ?
ಯಾಕೋ ಇಲ್ಲ, ಇನ್ನೂ ಆಗಿಲ್ಲ.
ಆಗಿಲ್ಲ.
ಇಲ್ಲಾಗಿತ್ತು ಅದು ಮೂರು ದಿನ ಆದ್ಮೇಲೆ ಹೇಳಿ.
ಹೌದಾ? ಇಲ್ಲಲ್ಲ, ಸಾಮಾನ್ಯ ಹೋಗಿರ್ಬೇಕು ಅಂತ ಆಯ್ತು ಈ ಸ್ಮೆಲ್ಲಿಗೆಲ್ಲ ಅಲ್ಲ?
ಎಲ್ಲಿಗೆ ಬೇರೆ ಕಡೆ ದಾಟಿದೆ.
ಹೌದೌದು.
ಏ ಬಾರ ಭೀಮಾ, ಹೋಗೋಣ ತಿಥಿ ಮತ್ತಿಗೆ ಬಾ, ಮತ್ತಿಗುಡಿಗೆ ಹೋಗ್ಬಿಡೋಣ ಬಾನೇ, ಹೋಗೋ ಮತ್ತಿಗುಡಿಗೆ. ಏ ಭೀಮಾ, ಒಂದು ಸಲನೂ ಇಷ್ಟು ಮಣ್ಣಾಕಿ ನಾನು ನೋಡಿಲ್ಲ ಗುಂಡಣ್ಣ.
ಏ ನೆನ್ನೆ ನೋಡ್ಬೇಕಿತ್ತು ಇದಕ್ಕಿಂತ ಇದಕ್ಕಿಂತ ಜಾಸ್ತಿ
ಅಲ್ಲಿ ಇದಕ್ಕಿಂತ ಜಾಸ್ತಿ ಇತ್ತು.
ಹೌದಾ?
ಇತ್ತು. ಅಯ್ಯೋ ಸ್ವಾಮಿ.
ಮಳೆ ಹೊಡಿತಲ್ಲ.
ಹೌದು, ಮಳೆ ಇಲ್ಲಿ ಮಾತ್ರ ಮಳೆ ಇದೆ ಅಲ್ವಾ? ಮಳೆ ಅಲ್ಲಿ ಆ ಕಡೆ ಇಲ್ಲ, ಇಲ್ಲಿ ಬಿಟ್ಟಿಲ್ಲಲ್ಲ ನಮಗೆ.
ಇಲ್ಲಿ ಬಿಡ್ತಾನೆ ಇಲ್ಲ ಮಳೆ.
ಪನಪೇಟೆ ನಮ್ಮ ರೋಡ್ ಜಂಕ್ಷನ್ ಇದೆಯಲ್ಲ, ಅಲ್ಲಿಂದ ಮಳೆ ಇಲ್ವೇ ಇಲ್ಲ, ಎಡ ಬಿಡೋದೇ ಮಳೆ ಇಲ್ಲಿ. ಇದೀಗ ಅಂತ ಹೇಳಿದ್ರೆ ಭಾರಿ ಹತ್ರ ಬೆಟ್ಟ ಅಲ್ಲ ಈ ಕಡೆ ಹಿಂದ್ಗಡೆ.
ಹ್ಞೂ, ಆ ಕಡೆ ವೈಲ್ಡ್ ಲೈಫ್ ಬ್ರಹ್ಮಗಿರಿ,
ಹ್ಞೂ, ಬ್ರಹ್ಮಗಿರಿ ವೈಲ್ಡ್ ಲೈಫ್ ಇದೆ, ನಾಗರಹೊಳೆ ಪಕ್ಕ, ವಯನಾಡು ಪಕ್ಕ.
ನಾಗರಹೊಳೆ ಪಕ್ಕ. ಹ್ಞೂ,
ಮೇವು ಅಷ್ಟೇನು ಇಲ್ಲ ಅಲ್ಲ ಗುಂಡಣ್ಣ?
ಇಲ್ಲ
ಇದು ದೇವ್ರ ಕಡ ಎಂಥದ್ದು?
ದೇವ್ರ ಕಡೆ.
ಓಕೆ. ಓಹೋ ಹೋ ಹೋ, ಇಲ್ಲೊಬ್ಬನ ನೋಡಿ, ಇಲ್ಲೊಬ್ಬನ ನೋಡಿ ಹೆಂಗಿದ್ದಾನೆ ಅಂತ. ಓಹೋ ಹೋ ಹೋ, ಇಲ್ಲಿ ನೋಡಿ ಆ ಬರೆನೆಲ್ಲ ಮಣ್ಣೆಲ್ಲ ಜಾರಿಸಿ ನೋಡಿ ನಮ್ಮ ಮಹೇಂದ್ರ ಹೆಂಗಿದ್ದಾನೆ ಅಂತ ನೋಡಿ. ತುಂತುರು ಮಳೆನು, ಆಹಾ, ಕೆಸರು ನೀರಲ್ಲಿ ಆಟ ನೋಡಿ ನಮ್ಮ ಮಹೇಂದ್ರಂದು. ಈ ಇವರಿಬ್ಬರಾಳು ಭೀಮಾ ಮತ್ತು ಮಹೇಂದ್ರನ ತೊಳಿಲಿಕ್ಕೆ ಬೇಕು ಒಂದು ಎರಡು ಮೂರು ಟ್ಯಾಂಕರ್ ನೀರೀಗ. ತುಂಬ ಗಲೀಜು ಮಾಡ್ಕೊಂಡಿದ್ದಾವೆ. ತುಂಬ ಹೊತ್ತು ಇವುಗಳನ್ನ ತೊಳೆದು ರೆಡಿ ಮಾಡಬೇಕು. ರೆಡಿ ಮಾಡೋದಕ್ಕಿಂತ ತುಂಬ ಖುಷಿಯಾದ ವಿಚಾರ ಅಂತ ಹೇಳಿದ್ರೆ ನೋಡಿ, ದಸರಾಕ್ಕೆ ಒಂದು ಎಂಟು ಹತ್ತು ದಿನ ಇದೆ, ಕಾರ್ಯಾಚರಣೆಗೆ ಬಂದಿದ್ದಾರೆ ಭೀಮಾ ಮತ್ತು ಮಹೇಂದ್ರ. ಮೊದಲೆಲ್ಲ ಈ ಥರ ಅಷ್ಟು ದಸರಾ ಹತ್ರ ಬಂದಾಗ ಕಾರ್ಯಾಚರಣೆಗೆಲ್ಲ ಬಳಸ್ಕೋತಿದ್ದಿಲ್ಲ, ಬೇರೆ ಆನೆಗಳನ್ನೆಲ್ಲ ಬಳಸ್ಕೋತಿದ್ರು. ಅದಕ್ಕೆ ಕುಮ್ಕಿ ಅಂತ ಹೇಳೋದು. ಕುಮ್ಕಿ ಆನೆಗಳು ಯಾವಾಗ ಎನ್ನಿ ಸಂದರ್ಭ ಯಾವುದೇ ಸಂದರ್ಭ ಇರಲಿ ಅವ್ರು ರೆಡಿಯಾಗಿರಬೇಕು. ದಸರಾಕ್ಕೆ ಹೋದ್ರೂ ದಸರಾದಿಂದ ಕರ್ಕೊಬಂದು ಕಾರ್ಯಾಚರಣೆ ಮಾಡಿದಂಥ ಎಷ್ಟೋ ಉದಾಹರಣೆಗಳಿವೆ. ಬೇಕಷ್ಟು ಬಾರಿ, ಬೇಕಷ್ಟು ಸಲ, ಸುಮಾರು ಸತಿ ನಮ್ಮ ಕೊಡಗಿನ ಭಾಗದಲ್ಲಿ ಏನು ಹುಲಿ ಕಾರ್ಯಾಚರಣೆ ಮಾಡಲಿಕ್ಕೆಲ್ಲ ದಸರಾದಿಂದ ಆನೆಗಳೆಲ್ಲ ಬಂದು ಎರಡು ಮೂರು ದಿವಸ ಅಂಬಾರಿ ಹೊರೋಕೆ ಇದೆ ಅಂತ ಹೇಳುವಾಗಲೂ ಬಂದು ಕಾರ್ಯಾಚರಣೆ ಮಾಡಿದ್ದಾವೆ. ಎಲ್ಲ ತುಂತುರು ಮಳೆ, ಒಂದು ಒಳ್ಳೆ ಖುಷಿಯಾಗುತ್ತೆ ಆನೆಗಳಿಗೆ ಈ ಥರ ಮಳೆ ಬಿದ್ದಾಗ, ತುಂಬ ಇಷ್ಟಪಡ್ತವೆ. ನೋಡಿ ನಮ್ಮ ಮಹೇಂದ್ರಂದು ಆಟ ನೋಡಿ.
ನೋಡಿ ನೋಡಿ, ಈ ಥರ ಅಪರೂಪ ಎಷ್ಟೋ ವರ್ಷಗಳಾದಮೇಲೆ ನೀವು ಮಹೇಂದ್ರನ ಭೀಮನ ಈ ಥರ ನೋಡಿರ್ತೀರ, ಇಷ್ಟೊಂದು ಮಣ್ಣು ಮೆತ್ಕೊಂಡು. ನೋಡಿ, ಇವುಗಳ ಕುತ್ತಿಗೆಯಲ್ಲಿ ಏನಾದರೂ ಹಗ್ಗ ಏನಿಲ್ಲ ಅಂತ ಹೇಳಿದ್ರೆ ನೂರಕ್ಕೆ ನೂರು ಇವು ಕಾಡಾನೆಗಳು ಓಡೋದೇ ಜನ, ಗುರ್ತ ಹಿಡಿಲಿಕ್ಕಾಗೋದಿಲ್ಲ. ಹಿಂಗಿದ್ದಾರೆ ನೋಡಿ ಕಾಡಾನೆಗಳೇ. ಖುಷಿ ಓಕೆ ಈ ಥರ ಮಳೆ ಬಂದಾಗ. ಒರಿಜಿನಲ್ ಕಲರ್ ಆಫ್ ಎಲಿಫೆಂಟ್ಸ್, ಇದೇ ಒರಿಜಿನಲ್ ಕಲರ್ ನೋಡಿ. ಕೆಸರನ್ನೆಲ್ಲ ಎರಚಿಕೊಂಡು ಈ ಥರ ನೋಡೋಕೆ ಅಪರೂಪವಾಗಿ ಸಿಗುತ್ತದೆ ಫ್ರೆಂಡ್ಸ್. ಒಂದು ದಿನನೂ ಈ ಥರ ಸಿಗೋದಿಲ್ಲ, ಭಾರೀ ರೇರ್. ಯಾಕೆಂತಂದರೆ ಇಲ್ಲಿ ವಿಪರೀತ ಮಳೆ, ತೊಳಿಲಿಕ್ಕೂ ಸ್ವಲ್ಪ ಅಡ ಇದು ಅಡಚಣೆ ಆಗ್ತದೆ. ಯಾಕೆಂತಂದರೆ ಕೆರೆಗಳು ಜಾಸ್ತಿ ಈ ಕಡೆ, ನದಿಯೆಲ್ಲ ಕಡಿಮೆ. ಏನಾದರೂ ಕೆರೆ ಇಳಿಯೋತ್ತಿಗೆ ಕೆರೆ ಏರಿಯೆಲ್ಲ ಜಾರಿ ಡ್ಯಾಮೇಜ್ ಆಗ್ತದೆ ಅಂತ ಹೇಳ್ಬಿಟ್ಟು ಕಷ್ಟ ಆಗುತ್ತೆ. ಬೈ ಚಾನ್ಸ್ ಏನಾದರೂ ಒಂದು ಕೆರೆ ವಿಪರೀತ ಮಳೆ ಬಂದು ಒಡೆದೋಗ್ಬಿಟ್ರೆ ಅದ್ರ ಕೆಳಭಾಗದಲ್ಲಿರುವಂಥ ಕೆರೆಗಳೆಲ್ಲ ಒಡೆದು ಹೋಗುವಂಥ ಚಾನ್ಸು ತುಂಬ ಇದೆ. ಅದರಿಂದ ಈ ಥರ ಕೆರೆಗೆ ತಗೊಂಡೋಗಿ ತೊಳಿಲಿಕ್ಕೂ ಸ್ವಲ್ಪ ಸ್ಥಳೀಯ ಜನರು ಬಿಡೋದಿಲ್ಲ. ಹೌದು, ಒಂದು ಕೆರೆ ಒಡೆದ್ರೆ ಇಡೀ ಏರಿಯಾದ ಕೆರೆಗಳೆಲ್ಲ ಒಡ್ಕೊಂಡು ಹೋಗುತ್ತೆ. ಮತ್ತೇನು ಇದು ಮಾಡಲಿಕ್ಕೆ ಕಷ್ಟ, ಭತ್ತ ಕೃಷಿಯೆಲ್ಲ ಮಾಡಲಿಕ್ಕೆ ಕಷ್ಟ. ತೀರಾ ಮಣ್ಣು ಗಿಣ್ಣು ಎಲ್ಲ ಕಿತ್ಕೊಂಡೋಗಿ ತುಂಬ ತೊಂದರೆ ಆಗಿಬಿಡುತ್ತೆ. ಹ್ಞೂ ಫ್ರೆಂಡ್ಸ್, ಇನ್ನೇನು ಒಂಬತ್ತು ಹತ್ತು ದಿವಸ ಆದಮೇಲೆ ಮಹೇಂದ್ರನ, ಭೀಮನ ಮತ್ತು ಈ ಥರ ಆನೆಗಳು ಮತ್ತಿಗೋಡು ಕ್ಯಾಂಪಿಂದ Srikantha may be hundred percent ಬರ್ಬೋದು. ಅದೇ ರೀತಿ ಅಭಿಮನ್ಯು ಬರ್ಬೋದು. ಅಭಿಮನ್ಯು ಬರೋದೇನು ಬರುತ್ತೆ, ಅಂಬಾರಿ ಬರುವ ಆನೆ. ಹ್ಞೂ ನೋಡಿ, ಭೇಟಿಯಾದರು. ಭೀಮನಿಗೆ ಹತ್ರ ಬರಬೇಕು ಕಿಟ್ಲೆ ಮಾಡಲಿಕ್ಕೆ. ಕಿಟ್ಲೆ ಮಾಡೋಕ್ಕಾಗಿ ಅವ್ನು ಕಾಯ್ತಾ ಇರೋದಲ್ಲಿ, ಕಿಟ್ಲೆ ಮಾಡೋಕ್ಕಾಗಿ ಕಾಯ್ತಾ ಇದ್ದಾನೆ ನೋಡಿ. ಇವನು ಅದಕ್ಕಿಂತ ಇವನಿಗೆ ಒಟ್ರಾಸಿ ಏನಾದರೂ ಮಾಡಬೇಕು, ಹೊಡಿಬೇಕು. ಮೆಲ್ಲ ಹೊಯ್ತಿದ್ದಾನೆ ನೋಡಿ ನೋಡಿ ನೋಡಿ, ಮುಖಾಮುಖಿ ನೋಡಿ ಎಷ್ಟು ಮೆಲ್ಲ ಹೋಯ್ತಾನೆ. ಕಳ್ಳ ಕಳ್ಳ ಹೆಜ್ಜೆ ಹಾಕ್ಕೊಂಡು ಹೋಯ್ತಿದ್ದಾನೆ ಮಹೇಂದ್ರ. ಅವ್ನಿಗೆ ಗೊತ್ತಾಗ್ಬಿಟ್ಟೈತೆ. ಹ್ಞೂ ಲಾಕ್ ಆದ ಮಹೇಂದ್ರ ನೋಡಿ. ಅವ್ನಿಗೆ ಗೊತ್ತು ಇಷ್ಟು ದೂರ ಬರ್ತದೆ, ನಾನು ಅಷ್ಟು ದೂರದಲ್ಲಿ ಇರಬೇಕು ಅಂತೇಳಿ. ಈಗ ಅಲ್ಲಿ ಗುಂಡಣ್ಣ ನಂಜುಂಡ ಅಲ್ಲ ಇಲ್ಲ ಅಂತಿದ್ದಾರೆ. ಈಗ ಬಂದು ಏನಾದರೂ ಒಂದು ಕಿತಾಪತಿ ಮಾಡಿರೋನು ಭೀಮ. ಕಿತಾಪತಿ ನಂಬರ್ ಒನ್, ಗೊತ್ತಾಗೋದಿಲ್ಲ ನಿಮಗೆ. ನಾವೆಲ್ಲ ಡೈಲಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ತುಂಬ ತುಂಟ. ಅವನಿಗೇನಾದರೂ ಗಲಾಟೆ ಮಾಡಬೇಕು.